ಒಂದು ದೊಡ್ಡ ಪವಾಡವೇ ನಡೆದೋಗಿದೆ. ಅದೇನಪ್ಪಾ ಅಂದ್ರೆ ಕಿಟ್ಟಿ ಎದ್ದು ಬಂದಿದ್ದಾನೆ, ಅದೇ ಒಂದು ದೊಡ್ಡ ವಿಚಾರ ಆಗ್ಬಿಟ್ಟಿದೆ ಎಲ್ಲಾ ಕಡೆ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇನೆ. ಕಿಟ್ಟಿ ಯಾವ ರೀತಿ ಎದ್ದು ಬಂದ ಅಂತ ನೋಡ್ಬೇಕು, ತಿಳ್ಕೊಬೇಕು ಅಂದ್ರೆ ಧಾರಾವಾಹಿನ ಪೂರ್ತಿಯಾಗಿ ನೋಡ್ಬೇಕಾಗುತ್ತೆ. ಸೊ ಮಿಸ್ ಮಾಡದೆ ನೋಡಿ. ಇನ್ ಮುಂದೆ ಬಹಳಷ್ಟು ಇಂಟ್ರೆಸ್ಟಿಂಗ್ ಸಂಚಿಕೆಗಳು ಬರೋದು ಗ್ಯಾರಂಟಿ. ಕಿಟ್ಟಿ ಯಾವ ರೀತಿ ಎದ್ದು ಬಂದ, ಕಿಟ್ಟಿ ಹೇಗೆ ಬಚಾವಾದ ಎಲ್ಲವನ್ನೂ ಕೂಡ ತೋರಿಸಲಾಗುತ್ತೆ, ನೋಡ್ಬೋದು. ಇನ್ನ Ramachari ಅಸಲಿ ಮ್ಯಾಟರ್ ಅನ್ನ ಮನೆಯವರಿಗೆ ಹೇಳೇ ಇರೋದಿಲ್ಲ. ಅಂದ್ರೆ ಕಿಟ್ಟಿ ಹೋಗಿರುವಂತಹ ವಿಚಾರ, ಆತನಿಗೆ ಎಲ್ಲ ಸಂಸ್ಕಾರ ಮಾಡಿರುವಂತ ವಿಚಾರ. ಈಗ ನೋಡ್ರೆ ಕಿಟ್ಟಿ ವಾಪಸ್ ಬಂದಿದ್ದಾನೆ, ಕರೆಕ್ಟ್ ಆಗೋಯ್ತು. ಸೊ ಯಾರಿಗೂ ಕೂಡ ವಿಚಾರ ಗೊತ್ತೇ ಆಗೋದಿಲ್ಲ ಮಧ್ಯದಲ್ಲಿ ಏನಾಯ್ತು ಅಂತ. ಇದನ್ನ Ramachari ಈಗ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾನೆ. ಜೊತೆಗೆ ವೈಶಾಖ ಮತ್ತೆ ಮಾನ್ಯತಾ ಶಾಕ್ ಆಗೋದು ಗ್ಯಾರಂಟಿ. ಈ ಕಿಟ್ಟಿ ಹೋಗಿದ್ದಾನೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಕಿಟ್ಟಿ ಎದ್ದು ಬಂದಿದ್ದಾನೆ, ಯಾವ ರೀತಿ ಬಚಾವಾದ, ಯಾವ ರೀತಿ ಇದು ಸಾಧ್ಯವಾಯ್ತು ಅಂತ ಆತನೇ ಸತ್ಯವನ್ನ ಬಾಯ್ಬಿಡ್ಬೇಕಾಗುತ್ತೆ. ಈಗ ನಾನು ಸೇಡ್ ತೀರಿಸ್ಕೋತೀನಿ ಪ್ರತಿಯೊಬ್ಬರ ಮೇಲೂ, ನಮ್ಮ ಒಂದು ಕುಟುಂಬಕ್ಕೆ ಯಾರೆಲ್ಲ ತೊಂದರೆ ಕೊಟ್ಟಿದ್ದಾರೆ ಅಂತವ್ರನ್ನೆಲ್ಲ ಸದೆ ಬಡಿತೀನಿ ಅನ್ನುವಂತ ಮಾತನ್ನ ಹೇಳ್ತಾ ಇರುವುದು ಈ ನಮ್ಮ ಕಿಟ್ಟಿನೇ. ಕಾದು ನೋಡಬೇಕು. ನಿಮ್ಗೆ ಕಿಟ್ಟಿ ಪಾತ್ರ ಇಷ್ಟವಾಗಿದ್ಯಾ? ಬೇಗ ಎಂಡ್ ಆಗೋಯ್ತಿಲ್ಲ ಅಂತ ತುಂಬಾ ಜನ ಯೋಚನೆ ಮಾಡ್ತಿದ್ರು. ಈಗ ಮತ್ತೊಮ್ಮೆ ಒಂದು ರೀಸ್ಟಾರ್ಟ್ ಆಗ್ತಾ ಇದೆ, ಅಸಲಿ ಆಟ ಈಗ ಶುರು ಆಗ್ತಿದೆ, ಕಿಟ್ಟಿಯ ಪಾತ್ರ ಸ್ಟಾರ್ಟ್ ಆಗ್ತಿದೆ. Ramachari ಕೂಡ ಒಂದು ಪಾತ್ರ ಚೆನ್ನಾಗಿ ಮೂಡಿ ಬರುತ್ತೆ. ಅದೇ ರೀತಿ ಕಿಟ್ಟಿ ಪಾತ್ರವೂ ಕೂಡ ಒಂದು ಡುವೆಲ್ ಪಾತ್ರವನ್ನ ಋತ್ವಿಕ್ ಅವರು ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಒಂದು ನದಿಯಿಂದ ಎದ್ದು ಬರ್ತಾನೆ ಕಿಟ್ಟಿ, ಈಗ ಅಸಲಿ ಆಟ ಶುರುವಾಗ್ತಾ ಇದೆ ಅಂತ ತುಂಬಾನೇ ಕೋಪದಿಂದ ನಡೆದುಕೊಂಡು ಬರ್ತಾನೆ. ನೋಡ್ಬೇಕಿದೆ ಏನಾಗುತ್ತೆ ಅಂತ.